Good morning, welcome back to Dhanyas YouTube channel. Friends, ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆ ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೇನೆ. ಇವತ್ತು ನನ್ನ ಬರ್ತ್ಡೇ, ಹಾಗೆ ಚಹಾ ಕುಡಿದು ಕೂತ್ಕೊಂಡಿದ್ದೇನೆ. ಟಿವಿ ನೋಡ್ತಾ ಚಹಾ ಎಲ್ಲ ಕುಡಿದು ಆಯಿತು, ಹಾಗೆ ಕೂತ್ಕೊಂಡಿದ್ದೇನೆ. ಇಲ್ಲಿ ನಾವು ಸಜ್ಜಿಗೆ ಶೀರ ಮಾಡ್ತಾ ಇದ್ದೇವೆ. ಹಾಗೆ ತುಪ್ಪ ಹಾಕಿ ಬೀಜವನ್ನು ಫ್ರೈ ಮಾಡೋದು. ಸ್ವಲ್ಪ ಸಿಂಪಲಾಗಿ ಮಾಡಿದ್ದು, ಕಲರೇನು ಹಾಕಲಿಲ್ಲ. ಕೆಂಪಾಗೋ ತನಕ ಹುರಿಬೇಕು ಅದನ್ನು. ಹುರಿದಾದ ಮೇಲೆ ಅದೇ ಬಾಣಲೆಯಲ್ಲಿ ಅದೇ ಸ್ವಲ್ಪ ತುಪ್ಪ ಇರ್ತದಲ್ಲ, ಅದರಲ್ಲೇ ಸಜ್ಜಿಗೆ ಹುರಿದರೆ ಆಯಿತು. ಸಜ್ಜಿಗೆ ಗೋಲ್ಡನ್ ಕಲರ್ ಬರುವವರೆಗೆ ಹುರಿಬೇಕು. ಚೆನ್ನಾಗಿ ಹುರಿದ್ರೆ ಟೇಸ್ಟ್ ಬರ್ತದೆ. ನೆಕ್ಸ್ಟ್ ಅದೇ ಬಾಣಲೆಗೆ ಸ್ವಲ್ಪ ನೀರು ಹಾಕಿ ಸಕ್ಕರೆ ಎಲ್ಲ ಹಾಕಬೇಕು. ಸಕ್ಕರೆ ಹಾಕೋದು ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ನೀರು ಕುದಿಯುವಾಗ ತುಪ್ಪ ಹಾಕಿ ಬೀಜ ತಿಂತಾ ಇದ್ದೇನೆ. ಜಸ್ಟ್ ಬೀಜ ತಗೊಂಡು ತಿಂತಾ ಇದ್ದೆ. ನೆಕ್ಸ್ಟ್ ನೀರು ಕುದಿದ ಮೇಲೆ ಸಜ್ಜಿಗೆ ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಹಾಗೆ ಸ್ವಲ್ಪ ತುಪ್ಪ ಕೂಡ ಸೇರಿಸಬೇಕು. ತುಪ್ಪ ಬೇಕಾ ನೋಡಿಕೊಂಡು ಸೇರಿಸಿದರೆ ಆಯಿತು. ಎಷ್ಟು ಬೇಕೋ ಅಷ್ಟೇ ಹಾಕಬೇಕು. ಜಾಸ್ತಿ ಹಾಕಿದರೆ ಒಳ್ಳೆಯದು ಕೂಡ ಆಗೋದಿಲ್ಲ, ಪಸೆ ಪಸೆ ಆಗ್ತದಲ್ವ. ಹಾಗೆ ಡ್ರೈ ಡ್ರೈ ಆಗಿದ್ರೇ ಒಳ್ಳೆ ಟೇಸ್ಟ್ ಆಗೋದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಯಿತು, ಇಲ್ಲಿ ಶೀರಾ ರೆಡಿ. ಸೂಪರಾಗಿದೆ. ನಾನು ತಿಂದು ನೋಡಿದೆ, ನನಗೆ ಸೂಪರಾಗಿದೆ. ಮಗುವಿಗೆ ಕೊಟ್ಟೆ, ಅವನು ತಿನ್ನಲ್ಲ, ಬೇಡ ಅಂತ ಹೇಳಿದ. ಅವನು ಹಾಗೆಲ್ಲ ತಿನ್ನೋದಿಲ್ಲ. ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.